ಬೇಲೂರ ಫೆಬ್ರವರಿ ಇಪ್ಪತ್ತಾರರಂದು ಸಂಸದರಿಂದ ದೋಣಿ ವಿಹಾರ ಸೇವೆ ಉದ್ಘಾಟನೆ. ಹುಲಸೂರು ತಾಲೂಕಿನ ಬೇಲೂರ ಗ್ರಾಮದ ಸಿದ್ದರಾಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಕೆರೆಯಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಸಂಸದ ಸಾಗರ ಈಶ್ವರ್ ಖಂಡ್ರೆ ಅವರು ದೋಣಿ ವಿಹಾರ ಸೇವೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ ಎಂದು ಲೇಕ್ ವ್ಯೂ ಬೋಟಿಂಗ್ ಅಸೋಸಿಯೇಷನ್ನ ಮುಖ್ಯಸ್ಥ ಶಿವಾನಂದ ಹಿರೇಮಠ್ ಹೇಳಿದರು. ಮಂಗಳವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯ ಜನತೆಯು ಮದುವೆ ಸೇರಿ ವಿವಿಧ ಸಮಾರಂಭದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಲು ನೂರರಿಂದ ಇನ್ನೂರು ಕಿಲೋಮೀಟರ್ ದೂರ ಪ್ರಯಾಣ ಬೆಳೆಸುತ್ತಿದ್ದಾರೆ. ಅದನ್ನು ಗಮನಿಸಿದ ಗ್ರಾಮದ ಯುವಕರ ತಂಡ ಗ್ರಾಮದ ಇಪ್ಪತ್ತೈದು ಅಡಿ ಆಳ ಹಾಗೂ ಸಾವಿರದ ಮುನ್ನೂರು ಮೀಟರ್ ಅಗಲದ ಸುತ್ತಳತೆ ಇರುವ ಕೆರೆಯಲ್ಲಿ ದೋಣಿ ವಿಹಾರ ಸೇವೆ ಆರಂಭಿಸುತ್ತಿದ್ದೇವೆ ಎಂದರು. ಸಂತೋಷ್ ಚಿಲ್ಲಾಬಟ್ಟಿ ಮಾತನಾಡಿ, ದೋಣಿ ವಿಹಾರ ಸೇವೆಯಲ್ಲಿ ಪರಿಣಿತ ಹೊಂದಿರುವ ದೋಣಿ ಚಾಲಕ, ನಾಲ್ಕು ಬಗೆಯ ದೋಣಿಗಳು, ಸುರಕ್ಷಾ ಕವಚಗಳು ಸೇರಿ ಮುಂಜಾಗೃತಾ ಕ್ರಮಗಳು ಅನುಸರಿಸಿದ್ದು, ಶಾಲಾ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಸೇವೆ ನೀಡಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಗೆ ಸಚಿವರು, ಸಂಸದರು, ಶಾಸಕರು, ಮಠಾಧೀಶರು ಸೇರಿ ಹಲವು ಗಣ್ಯರು ಆಗಮಿಸುತ್ತಿದ್ದು, ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದರು. ಈ ಸಂದರ್ಭದಲ್ಲಿ ಮೇಘಾರಾಜ್ ಮಠಪತಿ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಬೇಲೂರು.
ನಮಸ್ತೆ, ನನ್ನ ಹೆಸರು ಶಿವಾನಂದ್ ಹಿರೇಮಠ ಅಂತ. ಈ ಒಂದು ಲೇಕ್ ವ್ಯೂ ಬೋಟಿಂಗ್ ಅಸೋಸಿಯೇಷನ್ ಒಂದು ಮ್ಯಾನೇಜ್ಮೆಂಟ್ ಸಂಚಾಲಕನಾಗಿ ಮಾತಾಡ್ತಾ ಇದ್ದೀನಿ.
अब ये इंजन बोटिंग है, अब उनको आठ बजे
ಈ ಒಂದು ಈ ಬೋಟಿಂಗ್ ಕ್ಲಬ್ ಅನ್ನ ಸ್ಟಾರ್ಟ್ ಮಾಡಿಬಿಟ್ಟು ಈಗ ನಾಳೆ ಇಪ್ಪತ್ತಾರನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ.
और ये बोले तो पर हेड
ಅಂದ್ರೆ ಶಿವರಾತ್ರಿ ದಿನ ಆ, ನಾವು ಉದ್ಘಾಟನೆ ಮಾಡಿಬಿಟ್ಟು ಈ ಒಂದು ಬೋಟಿಂಗ್ನ ಸ್ಟಾರ್ಟ್ ಮಾಡ್ತೀವಿ.
तो साइकिलिंग, ये साइकिलिंग
ಇದು ಬಂದ್ಬಿಟ್ಟು ಸುಮಾರು ಇಪ್ಪತ್ತ್ಮೂರು ಎಕರೆಯಲ್ಲಿ ಈ ಒಂದು ಸಿದ್ದೇಶ್ವರ ಕೆರೆಯಲ್ಲಿ ಈ ಒಂದು ಇದಿದೆ, ಈ ಒಂದು ಬೋಟಿಂಗ್ ಮಾಡ್ತಾ ಇದೀವಿ.
उनको
ಸುಮಾರು ಆಳ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಯಷ್ಟು ಆಳ ಇದೆ ಇದು.
दस मिनट में हाँ,
ಆಮೇಲೆ ಈ ಒಂದು ಕೆರೆ ಮೇಲೆ ಸಿ ಸಿ ರೋಡ್ ಇದೆ. ಇಲ್ಲಿ ಹದಿಮೂರು ನೂರು ಮೀಟರ್ ಅಷ್ಟು ಸಿ ಸಿ ರೋಡ್ ಇದೆ.
दो बार गए, इससे गए और बाद में पांच आदमी गए, वो उधर स्टार वाले
ಈ ಸಿ ಸಿ ರೋಡ್ ಮೇಲೆ ಒಂದು ಟಾಯ್ ಟ್ರೈನ್ ನಡೆಯುತ್ತೆ, ಮಕ್ಕಳಿಗಾಗಿ ಒಂದು ಪುಟಾಣಿ ಟ್ರೈನ್ ನಡೆಯುತ್ತೆ. ಅಷ್ಟಲ್ಲದೆ ಈ ಒಂದು ಮಷಿನ್ ಬೋಟು, ಒಂದು ಮಷಿನ್ ಬೋಟು, ಮೂರು ಪೈಡಲ್ ಬೋಟ್ಸ್ ಇದಾವೆ. ಈ ಮಷಿನ್ ಬೋಟ್ ನಡ್ಸೋಗೋಸ್ಕರವಾಗಿ ಇದಕ್ಕೆ ಕಾರವಾರದಿಂದ ಸ್ಪೆಷಲ್ ಕ್ಯಾಪ್ಟನ್ ಅಂತಿದ್ದಾರೆ, ಅದನ್ನ ರ- ಇದು ಮಾಡ್ತಾರೆ, ರೈಡ್ ಮಾಡ್ತಾರೆ ಅವರು. ಮತ್ತೆ ಈ ಬೋಟಿಂಗ್ ಇರೋದು ಮೂರು ಪೈಡಲ್ ಬೋಟ್ಸ್ ಇದಾವೆ. ಈ ಮಕ್ಕಳು ತ ಮಕ್ಕಳಾಗ್ಲಿ ಅಥವಾ ದೊಡ್ಡವರಾಗ್ಲಿ ಅವರು ಪೈಡಲ್ ಮಾಡ್ತಾ ಇದು ಹೋಗುವಂತ ಒಂದು ವ್ಯವಸ್ಥೆ ಈ ಒಂದು ಇದರಲ್ಲಿ ಇದೆ. ಆಮೇಲೆ ಸುತ್ತಮುತ್ತ ಈ ನಮ್ಮ ಬೀದರ್ ಜಿಲ್ಲೆ ಒಳಗೆ ಈ ರೀತಿ ಬೋಟಿಂಗ್ ಬೇರೆ ಎಲ್ಲಿಯೂ ಇಲ್ಲ. ಅಷ್ಟೇ ಅಲ್ಲದೆ ಗುಲ್ಬರ್ಗಾನೂ ಕೂಡ ಇಲ್ಲ. ಹತ್ರದಲ್ಲಿ ಯಾದಗಿರಿ ಅಲ್ಲಿ ಮುಂದೆ ಹೋದ್ರೆ ಸಿಗ್ತವೆ. ಬಟ್ ಬೇರೆ ಇಲ್ಲಿರ್ತಕ್ಕಂಥ ಜನ ಕಾರವಾರ ಆಗ್ಲಿ, ಉತ್ತರ ಕನ್ನಡ ಆ ಕಡೆ ಆ ಭಾಗಕ್ಕೆ ಹೋಗ್ಬಿಟ್ಟು ಬೋಟಿಂಗ್ ಅನ್ನ ಮಾಡ್ತಿದ್ರು.
ಆಮೇಲೆ ಪ್ರೀ ವೆಡ್ಡಿಂಗು, ಪೋಸ್ಟ್ ವೆಡ್ಡಿಂಗು ಕೂಡ ಅಲ್ಲಿಗೆ ಹೋಗ್ತಾ ಇದ್ದಾರೆ ಬಹಳ ಜನ, ನಾನು ಕೇಳ್ಪಟ್ಟಿದ್ದೀನಿ. ಸೊ ಅಂತ ಒಂದು ಇದು ಇಟ್ಕೊಂಡು, ಆ ವಿಷನ್ ಇಟ್ಕೊಂಡು ನಾವ್ ಏನ್ ಮಾಡಿದೀವಿ ಅಂದ್ರೆ, ನಮ್ಮ ಭಾಗದ ಜನ ಅಷ್ಟು ದೂರ ಎಲ್ಲ ಹೋಗ್ತಾರೆ, ಯಾಕೆ ಹೋಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೊಂದು ಯೋಜನೆನ ಹಾಕೊಂಡ್ವಿ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಶಿಲ್ಲಾಭಟ್ಟೆ, ಶ್ರೀಕಾಂತ್ ಮಠಪತಿ ಅವರಿಗೆ ಎಲ್ಲರೂ ಕೂಡ ಆಲೋಚನೆ ಮಾಡಿ, ಇಂಥ ಒಂದು ಕೆರೆ ಇದೆ, ಸರ್ಕಾರದಿಂದ ನಿರ್ಮಿಸಿರ್ತಕ್ಕಂಥ ಒಂದು ಒಳ್ಳೆ ಕೆರೆ, ಕೆ ಎನ್ ಎಲ್ ಇಂದ ನಿರ್ಮಾಣವಾಗಿರ್ತಕ್ಕಂಥ ಕೆರೆ ಇದೆ. ಈ ಕೆರೆಯನ್ನ ಸುಮಾರು ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ಸರ್ಕಾರ ಮಾಡಿದೆ. ಆದ್ರೆ ಇದು ಈ ರೀತಿ ಪೋಲಾಗ್ತಾ ಇತ್ತು, ಇಲ್ಲಿ ಬಹಿರ್ ಬಯಲು ಬಹಿರ್ದೇಶಿಗೆ ಬಂದ್ ಒಂದು ತಾಣವಾಗಿ ಮಾರ್ಪಟ್ಟಿದೆ ಆಕ್ಚುಲಿ. ಸೊ ಇದು ಒಂದು ದಿವಸ ನೋಡಿದಾಗ ನನಗಂತೂ ಇಂಥ ಸುಂದರವಾಗಿರ್ತಕ್ಕಂಥ ಕೆರೆಯನ್ನ ನಾವ್ ಏನ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಯೋಚನೆ ಮಾಡಿದಾಗ, ಇಲ್ಲಿ ಬೋಟಿಂಗ್ ಯಾಕೆ ಮಾಡಬಾರ್ದು ಅಂತ ಆಲೋಚನೆ ಮಾಡಿ ಇಲ್ಲಿ ಬೋಟಿಂಗ್ ಅನ್ನ ನಾವು ಸ್ಟಾರ್ಟ್ ಮಾಡಿದೀವಿ.
ಸರ್, ಇಲ್ಲಿ ಏನಾದರೂ ಮಕ್ಕಳಿಗೆ ವಯಸ್ಸಿನ ಮಿತಿ ಇದೆಯಾ ಅಥವಾ ದ- ಇದು ಬೋಟಿಂಗ್ ಪ್ರಯಾಣ ಮಾಡಬೇಕಾದ್ರೆ ಏನು ದರ ಫಿಕ್ಸ್ ಮಾಡಿದ್ರಿ?
ಸರ್, ದರ ನಿಗದಿ ಮಾಡಿಲ್ಲ ಇನ್ನ, ನಾವು ಇದಕ್ಕೆ ಶುಲ್ಕ ನಿಗದಿ ಮಾಡಿಲ್ಲ. ಯಾವಾಗ ನಾಳೆ ಉದ್ಘಾಟನೆ ಇದೆ, ಶಿವರಾತ್ರಿ ದಿನ ಇಪ್ಪತ್ತಾರನೇ ತಾರೀಕಿಗೆ ಉದ್ಘಾಟನೆ ಇದೆ. ಅದಾದ್ಮೇಲೆ ಶಾಲಾ ಮಕ್ಕಳಿಗೆ ವಿಶೇಷ ರಿಯಾಯಿತಿಯನ್ನ ನಾವು ಮಾಡ್ಬೇಕಂತ ಯೋಚನೆ ಮಾಡಿದೀವಿ ಸರ್. ಶಾಲಾ ಮಕ್ಕಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಒಂದು ರಿಯಾಯಿತಿ ದರದಲ್ಲಿ ಈ ಬೋಟ್ ನಡೆಸಬೇಕಂತ ಯೋಚನೆ ಮಾಡಿದೀವಿ ಸರ್.
ಈಗ ಬೋಟಿಂಗ್ ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಏನೋ ಒಂದು ಅಪಘಾತ ಆಗೋ ಸಂದರ್ಭ ಇರುತ್ತೆ, ಅಂಥದಕ್ಕೆ ಅದಕ್ಕೆ ತಾವು ಏನು ಸುರಕ್ಷತೆ ಕ್ರಮ ಕೈಗೊಂಡು ಮುಂಜಾಗ್ರತೆ?
ಮುಂಜಾಗ್ರತಾ ಕ್ರಮವಾಗಿ ಸರ್ ನಾವು ಏನ್ ಮಾಡಿದೀವಿ ಅಂತ ಕೇಳಿದ್ರೆ, ಲೈಫ್ ಗಾರ್ಡ್ಸ್ ಇದಾರೆ ನಮ್ಮ ಹತ್ರ, ಲೈಫ್ ಗಾರ್ಡ್ಸ್ ಇದಾರೆ, ಕಾರವಾರದಿಂದ ಕರ್ಸ್ ಇದಾರೆ.
ಹ್ಞೂ
ಅವರೇ ಬೋಟ್ ರೈಡ್ ಮಾಡೋರು ಅವರೇ ಇರ್ತಾರೆ ಸರ್. ಅವರೇ ಕ್ಯಾಪ್ಟನ್ ಇದ್ದಾರೆ, ಅವ್ರ ಲೈಸೆನ್ಸ್ ಇದೆ ಅವರಿಗೆ. ಮತ್ತೆ ಅವರೇ ಅವ್ರಿಗೆ ಏನಾದ್ರು ಅಂತ ಹೋದ್ರೆ ಎಮರ್ಜೆನ್ಸಿ ರೆಸ್ಕ್ಯೂ ಮಾಡ್ಬೇಕಾಗಿತ್ತಂದ್ರೆ ಅವ್ರು ರೆಸ್ಕ್ಯೂ ಮಾಡ್ತಾರೆ ಅವ್ರಿಗೆ.
ಇದ್ರಾಗ ಎಸ್ಪೆಷಲಿ ಟ್ರೈನಿಂಗ್ ಕೊಡೋರು ಯಾರಾದರೂ ಇದ್ದಾರಾ? ತರ ತರಬೇತಿ ತರಬೇತಿ
ಇದಾರೆ ಸರ್, ಇದಾರೆ ಸರ್. ಇಲ್ಲಿ ನಿತ್ಯಾನಂದ ನೂರ ಅಂತ ಅಂದ್ಬಿಟ್ಟು ಕಾರವಾರದವ್ರು ಇದ್ದಾರೆ, ಅವ್ರು ಟ್ರೈನಿಂಗ್ ಕೊಡ್ತಾರೆ. ಬೇಕಾದ್ರೆ ಯಾರ ಆಸಕ್ತಿ ಇರ್ತಕ್ಕಂಥವ್ರು ಟ್ರೈನಿಂಗ್ ಮಾಡ್ಬೇಕಾದ್ರೂ ಇಲ್ಲಿ ಬರ್ಬೋದು ನಮ್ಮ ಹತ್ರ.
ಅಂದರೆ ಇಲ್ಲಿ ಇಡೀ ಬಸವ ಕಲ್ಯಾಣ.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಚಿಲ್ಲಾಬಟ್ಟೆ. ಫಸ್ಟ್ ಆಫ್ ಆಲ್ ಹೇಳೋದಂದ್ರೆ, ನಮ್ಮ ಬೇಲೂರು ಗ್ರಾಮದ ಎಲ್ಲ ತಂದೆ ತಾಯಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೆ ನಮ್ಮ ಲೇಕ್ವ್ಯೂ ಬೋಟಿಂಗ್ ಕ್ಲಬ್ನಿಂದ ಎಲ್ಲರಿಗೆ ಧನ್ಯವಾದಗಳು.
ಕಲ್ಯಾಣದಿಂದ ಆಗ್ಲಿ, ಬೀದರ್ ಜಿಲ್ಲೆಯಿಂದ ಆಗ್ಲಿ, ಬೇರೆ ಕಡೆಯಿಂದ ಬಂದ್ರು ಕೂಡ ಅವರಿಗೆ ಸ್ವಾಗತ ಇದೆ ಸರ್.
ಸರ್, ಟೈಮಿಂಗ್ ಬೆಳಿಗ್ಗೆ ಎಷ್ಟರಿಂದ ಎಷ್ಟು?
ಸರ್, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿಬಿಟ್ಟು ಸಾಯಂಕಾಲ ಆರು ಗಂಟೆಗೆ ಮುಕ್ತಾಯ ಆಗುತ್ತೆ ಸರ್.